ಬೆಳಗಾವಿಯಲ್ಲಿ ನಡೆಯಲಿರುವ ಚಳಿಗಾಲದ ಅಧಿವೇಶನದ ಹಿನ್ನೆಲೆಯಲ್ಲಿ ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಹಾಗೂ ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಅವರು ಸುವರ್ಣಸೌಧದಲ್ಲಿಂದು ಸಿದ್ಧತೆ ಕುರಿತು ಪರಿಶೀಲನೆ ನಡೆಸಿದರು. ಈ ವೇಳೆ ವಿಧಾನಸಭಾ ಉಪಾಧ್ಯಕ್ಷ ರುದ್ರಪ್ಪ ಲಮಾಣಿ, ಶಾಸಕ ಆಸಿಫ್ ಸೇಠ್, ವಿಧಾನಸಭೆ ಕಾರ್ಯದರ್ಶಿ ಆರ್ ವಿಶಾಲಾಕ್ಷಿ, ವಿಧಾನ ಪರಿಷತ್ ಕಾರ್ಯದರ್ಶಿ ಮಹಾಲಕ್ಷ್ಮಿ, ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಈ ವೇಳೆ ಸ್ವಚ್ಛತಾ ಸಿಬ್ಬಂದಿ ಸುವರ್ಣಸೌಧವನ್ನು ಸ್ವಚ್ಛಗೊಳಿಸುವ ಕಾರ್ಯದಲ್ಲಿ ನಿರತರಾಗಿದ್ದರು. ಬಳಿಕ ಯುಟಿ ಖಾದರ್, ಬೆಳಗಾವಿ ಸುವರ್ಣಸೌಧದಲ್ಲಿ ಡಿಸೆಂಬರ್ ಎಂಟರಿಂದ ಹತ್ತೊಂಬತ್ತರವರೆಗೆ ಚಳಿಗಾಲದ ಅಧಿವೇಶನ ನಡೆಯಲಿದೆ. ಈ ಬಾರಿಯೂ ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳ ಚರ್ಚೆಗೆ ಅವಕಾಶ ನೀಡಲಾಗುವುದು. ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ರಾಜ್ಯದ ಅಧಿವೇಶನಗಳು ಹೆಚ್ಚು ಫಲಪ್ರದವಾಗಿರುತ್ತವೆ. ಈ ಬಾರಿಯ ಅಧಿವೇಶನದಲ್ಲಿ ಐನೂರು ವಿದ್ಯಾರ್ಥಿಗಳಿಗೆ ಅಧಿವೇಶನ ವೀಕ್ಷಿಸಲು ಅವಕಾಶ ಕಲ್ಪಿಸಲಾಗುವುದು. ಅಲ್ಲದೆ ಆಸಕ್ತ ಐವತ್ತು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಅಧಿವೇಶನ, ವಿಧಾನಸಭೆ, ವಿಧಾನಮಂಡಲ, ಸುವರ್ಣಸೌಧದ ಗ್ರಂಥಾಲಯ ಇತ್ಯಾದಿಗಳ ಕಾರ್ಯನಿರ್ವಹಣೆ ಕುರಿತು ತರಬೇತಿ ನೀಡಲು ನಿರ್ಧರಿಸಲಾಗಿದೆ ಎಂದರು. ಜತೆಗೆ ದಿವ್ಯಾಂಗರು, ಲಿಂಗತ್ವ, ಅಲ್ಪಸಂಖ್ಯಾತರು, ಪೌರ ಕಾರ್ಮಿಕರು ಸೇರಿದಂತೆ ಸಮಾಜದ ಪ್ರತಿಯೊಂದು ವರ್ಗಕ್ಕೂ ಅಧಿವೇಶನ ವೀಕ್ಷಣೆಗೆ ಅವಕಾಶ ನೀಡಲಾಗುವುದು. ಉಳಿದಂತೆ ಸುವರ್ಣಸೌಧಕ್ಕೆ ಅಗತ್ಯ ಬಸ್, ಸುರಕ್ಷತಾ ವ್ಯವಸ್ಥೆ ಕಲ್ಪಿಸಲಾಗುವುದು ಎಂದು ಮಾಹಿತಿ ನೀಡಿದರು.
ಸ್ಪೀಕರ್ ಆಗಿರುವ ಲಮಾಣಿ ಅವರು ಜಿಲ್ಲಾ ಆಡಳಿತ ಮತ್ತು ವಿವಿಧ ಇಲಾಖೆಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಈ ಅಧಿವೇಶನವನ್ನು ಒಂದು ಅತ್ಯುತ್ತಮವಾದ ಅಧಿವೇಶನ ಮತ್ತು ಎಲ್ಲ ಮೂಲಭೂತ ಸೌಕರ್ಯ ಸಮರ್ಪಕವಾಗಿ ನೀಡಿ ಉತ್ತಮ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಏನೆಲ್ಲ ಕ್ರಮ ಕೈಗೊಳ್ಳಬೇಕಾ ಅದೆಲ್ಲ ಕೂಡ ಇವತ್ತು ನಾವು ಚರ್ಚೆ ಮಾಡಿದ್ದೇವೆ. ವಿದ್ಯಾರ್ಥಿಗಳಿಗೆ ಒಂದು ಲಿಮಿಟ್ ಇಟ್ಕೊಂಡು, ಯಾಕೆಂತೇಳಿ ಹೆಚ್ಚು ವಿದ್ಯಾರ್ಥಿಗಳು ಬಂದರೆ ಇಲ್ಲಿ ವ್ಯವಸ್ಥೆ ಸಮಸ್ಯೆ ಆಗಬಾರ್ದು ಉದ್ದೇಶದಿಂದ ಸುಮಾರು ಐನೂರು ವಿದ್ಯಾರ್ಥಿಗಳಿಗೆ ಸೀಮಿತಗೊಳಿಸಿ ಮತ್ತು ಯಾವ ಶಾಲೆ ವಿದ್ಯಾರ್ಥಿ ವಿದ್ಯಾರ್ಥಿ ನಮ್ಮ ಕಾಲೇಜಿನವ್ರು ಬರ್ತಾರ ಅವ್ರು ಕನಿಷ್ಠ ಒಂದು ವಾರ ಮುಂಚೆ ಆದರೂ ಕೂಡ ಮಾಹಿತಿ ಕೊಡಬೇಕು ಜಿಲ್ಲಾಡಳಿತಕ್ಕೆ ಮತ್ತು ಡಿ ಡಿ ಪಿ I ಅವರಿಗೆ.
ಬಸವರಾಜ ಹೊರಟ್ಟಿ, ಪ್ರತಿಭಟನೆಗಳಿಂದ ಅಧಿವೇಶನದ ಚರ್ಚೆಗೆ ತೊಂದರೆಯಾಗುವುದನ್ನು ತಪ್ಪಿಸಲು ಚಿಂತಿಸಲಾಗಿದೆ. ಆರೋಗ್ಯ, ಶಿಕ್ಷಣ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗಳಿಗೆ ಸಂಬಂಧಿಸಿದಂತೆ ವಿವಿಧ ಬೇಡಿಕೆಗಳಿಗೆ ಪ್ರತಿಭಟನೆಗಳು ನಡೆಯುವ ಸಾಧ್ಯತೆ ಇದೆ. ಹೀಗಾಗಿ ಅಧಿವೇಶನ ಆರಂಭವಾಗುವುದಕ್ಕೆ ಮೊದಲೇ ಪ್ರತಿಭಟನಾಕಾರರೊಂದಿಗೆ ಚರ್ಚಿಸಿ ಸಮಸ್ಯೆ ಬಗೆಹರಿಸುವಂತೆ ಸಂಬಂಧಪಟ್ಟ ಸಚಿವರಿಗೆ ಮಾಹಿತಿ ನೀಡಲಾಗಿದೆ. ಅಲ್ಲದೆ ಅಧಿವೇಶನದ ವೇಳೆ ಪ್ರತಿಭಟನಾಕಾರರ ಸಮಸ್ಯೆ ಆಲಿಸಲು ನಿತ್ಯ ಒಬ್ಬೊಬ್ಬ ಸಚಿವರನ್ನು ನಿಯೋಜಿಸಲಾಗುವುದು ಎಂದು ಮಾಹಿತಿ ನೀಡಿದರು.
ಡಿ ಸಿ ಅವ್ರು ಕೊಡ್ತೀವಿ, ಅವ್ರು ನೋಡ್ಕೊಳ್ಳಿ.
ಅವ್ರು ಯಾಕೆ ನೀವು ಹೇಳೋದು ಕರೆಕ್ಟ್, ಒಬ್ಬರೆಲ್ಲ ಅಧಿವೇಶನಕ್ಕೆ ಹೋಗ್ಕಣಂತ ಎಲ್ಲೇ ಹೋಗ್ಬಿಡ್ತಾರೆ, ಅದಾಗಬಾರ್ದು. ಡಿ ಸಿ ಅವ್ರು ಯಾವ ಡಿ ಇಲಾಖೆಯವ್ರಿಗೆ ಮಾಡ್ಯಾರ ಅವ್ರನ್ನ ನೋಡ್ಕೊಳ್ಳೋ ಜವಾಬ್ದಾರಿ. ಹಂಗೆ ಅಕಸ್ಮಾತ್ ಇವಾಗ ನಿಮ್ಗೆ ನಿಮ್ಮ ಗಮನಕ್ಕೆ ಸಹ ಗಮನಕ್ಕೆ ಬಂದ್ರೆ ಇಮಿಡಿಯೇಟ್ಲಿ ಕ್ರಮ ಡಿ ಸಿ ಅವ್ರು ತೊಗೊಳ್ತಾರೆ. ಲೆಫ್ಟ್ ಡಿ ಸಿ ಯಾವ ರೀತಿ ಮಾತಾಡ್ಬೇಕಂತ ಹೇಳೋದು ನಮ್ಮ ಜವಾಬ್ದಾರಿ. ಅದಕ್ಕೆ ಅದನ್ನ ಸಿಚುವೇಶನ್ ಪ್ರಕಾರ ನೋಡ್ತೀವಿ. ಸಿಚುವೇಶನ್ ಹೆಂಗೆ ಬರುತ್ತೆ ಆ ಥರ ನಾವು ನಮ್ಮ ಸದನದ ನಿಯಮ ಪ್ರಕಾರ ನಡೆಸ್ಬೇಕಾಗುತ್ತೆ, ನಾವು ನಡೆಸ್ತೀವಿ. ಅದನ್ನ ನೋಡ್ತೀವಿ ನಾವು. ಅದನ್ನು ಸಿಚುವೇಶನ್ ಹೆಂಗೆ ನಮ್ಮಲ್ಲಿ ಕೆಲವು ನಿಯಮಗಳಿದಾವೆ, ಆ ನಿಯಮಗಳೊಳಗೆ ಚೌಕಟ್ಟಿನಲ್ಲೇ ಮಾಡ್ಬೇಕಲ್ಲ, ಚೌಕಟ್ಟಿನಲ್ಲೇ ಮಾಡಬೇಕು. ಅಂತ ಮಾಡಕ್ಕೆ ಚರ್ಚೆ ಮಾಡೋಕೆ ಆಗುತ್ತೀವೋ ಇಲ್ಲೋ ನಾವು ನೋಡಿ ಅದನ್ನು ಅಲೌ ಮಾಡ್ಬೇಕು, ಅಲೌ ಮಾಡ್ತೀವಿ. ಅಲೌ ಮಾಡೋಕೆ ಬರಲಿಲ್ಲ ಅಂದ್ರೆ ಅಲೌ ಮಾಡೋಂಗಿಲ್ಲ.